ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Bangladesh ಇದು ಇದೀಗ ಭಾರತದ ವಿರುದ್ಧನೇ ತಿರುಗಿ ಬಿದ್ದಿದೆ. ನಮ್ಮಿಂದಲೇ ಸ್ವತಂತ್ರವನ್ನ ಪಡ್ಕೊಂಡು, ನಮ್ಮ ಸಹಾಯದಿಂದಲೇ ಸ್ವಾತಂತ್ರ್ಯವನ್ನ ಪಡ್ಕೊಂಡು ಇದೀಗ ನಮ್ಮ ವಿರುದ್ಧವೇ ಮಸಲತ್ತನ್ನ ಮಾಡ್ತಾ ಇದೆ Bangladesh. ಶೇಖ್ ಹಸೀನಾ ಅಲ್ಲಿ ಇರುವ ತನಕ ಭಾರತ ಹಾಗೆ Bangladesh ದ ಸಂಬಂಧ ತುಂಬಾ ಚೆನ್ನಾಗಿತ್ತು. ಶೇಖ್ ಹಸೀನಾ ಭಾರತಕ್ಕೆ ಬರ್ತಾ ಇದ್ರು, ಒಂದು ರೀತಿಯಲ್ಲಿ ಎರಡು ದೇಶಗಳ ಸಂಬಂಧ ಚೆನ್ನಾಗಿತ್ತು. ಆದ್ರೆ ಯಾವಾಗ ಶೇಖ್ ಹಸೀನಾ ಪದಚ್ಯುತಿ ಆಯಿತು, Bangladesh ಆಗದಿಂದ ಭಾರತಕ್ಕೆ ಶತ್ರು ರಾಷ್ಟ್ರವಾಗಿ ಪರಿವರ್ತನೆ ಆಗಿದೆ. ಈ Bangladesh ಇದೀಗ ಭಾರತಕ್ಕಿಂತ China ಹಾಗೆ Pakistan ಕ್ಕೆ ತುಂಬಾ ಮಿತ್ರ ದೇಶವಾಗಿ ಪರಿವರ್ತನೆ ಆಗಿದೆ. ಇದಕ್ಕೆ ಭಾರತ ಸರಿಯಾದ ಪಾಠವನ್ನೇ ಕಲಿಸ್ತಾ ಇದೆ Bangladesh ಕ್ಕೆ. ಇದೀಗ ಭಾರತ Bangladesh ಕ್ಕೆ ಒಂದು ಹೊಸ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ ಒಂದ್ ರೀತಿಯಲ್ಲಿ Bangladesh ಕ್ಕೆ ಸರಿಯಾದ ಏಟನ್ನೇ ಕೊಟ್ಟಿದೆ ಹೇಳಬಹುದು ಭಾರತ. ಏನಂತ ಅಂದ್ರೆ, Bangladesh ದ ಹಲವು ನಾಯಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಹಲವು ಬಾರಿ ಈ ಹಿಂದೆ ಭಾರತದಿಂದ ಈಶಾನ್ಯ ಭಾರತಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತಹ Siliguri Corrioder ಅಥವಾ Chicken Neck ಅಂತ ಏನ್ ಹೇಳ್ತೀವಿ, ಇದನ್ನ ವಶಪಡಿಸಿಕೊಳ್ಳುವಂತಹ ಮಾತುಗಳನ್ನ ಹೇಳಿದ್ದಾರೆ. ಇದಕ್ಕೆ ಇದೀಗ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರ Muhammad Yunus ಕೂಡ ಇದೇ ಮಾತನ್ನ ಮಾತಾಡ್ತಾ ಇದ್ದಾರೆ. ಈ ಬೆಳವಣಿಗೆಗಳು ಅಂದ್ರೆ ಪದೇ ಪದೇ ನಾವು Siliguri Corrioder ಅನ್ನ ವಶಪಡಿಸ್ಕೊಳ್ತೀವಿ, Chicken Neck ಅನ್ನ ವಶಪಡಿಸ್ಕೊಳ್ತೀವಿ ಅಂತ ಪದೇ ಪದೇ ಹೇಳ್ತಾ ಇರುವಂತದ್ದು, ಜೊತೆಗೆ China ದ ಬೆಂಬಲವನ್ನ ಕೂಡ ಬಯಸ್ತಾ ಇರುವಂತದ್ದು. ಇನ್ನು China Siliguri Corrioder ಹತ್ರ ಬಂದಿದೆ. ಅಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದ ಒಂದು ಏರ್ ಬೇಸ್ ಅನ್ನ ಮತ್ತೆ ಪುನರುಜ್ಜೀವನಗೊಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು Bangladesh ದಲ್ಲಿ ಇರುವಂತದ್ದು. ಇದೆಲ್ಲ ನೋಡ್ತಾ ಇದ್ರೆ ಭಾರತಕ್ಕೆ ಇದು ಅಪಾಯವನ್ನ ತಂದೊಡ್ಡುವಂತಹ ವಿಚಾರ. ಹಾಗಾಗಿ ಇದೀಗ ಭಾರತ Bangladesh ಕ್ಕೆ ಒಂದು ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟಿದ್ದು, ನಮ್ಮ ಹತ್ರ ಒಂದು Chicken Neck ಇದೆ, ಆದ್ರೆ ನಿಮ್ಮ ಹತ್ರ ಎರಡು ಚಿಕನ್ ನೆಕ್ಗಳಿವೆ. ನಮ್ಮ Chicken Neck ಮೇಲೆ ನೀವು ಕಣ್ಣು ಹಾಕುವ ಮುನ್ನ ಅಥವಾ ನಮ್ಮ Chicken Neck ಅನ್ನ ವಶಪಡಿಸಿಕೊಳ್ಳುವ ಆಲೋಚನೆ ಮಾಡುವ ಮುನ್ನ ನೀವು 100 ಸಲ ಯೋಚನೆಯನ್ನ ಮಾಡಿ, ತುಂಬಾ ಸಲ ಯೋಚನೆಯನ್ನ ಮಾಡಿ ಈ ಮಾತನ್ನ ಹೇಳಿ ಹೀಗಂತ ಭಾರತ ಹೇಳಿರುವಂಥದ್ದು. ಜೊತೆಗೆ ಭಾರತದಲ್ಲಿ ಅದರಲ್ಲಿ ಕೂಡ ಯಾರು ಹೇಳಿರುವಂಥದ್ದು ಅಂತಂದ್ರೆ Assam ನ CM Himanta Biswa Sarma ಅವರು. ಅವರ ಈ ಹೇಳಿಕೆ ಇದೀಗ ತುಂಬಾ ಕುತೂಹಲವನ್ನ ಕೆರಳಿಸಿದೆ. ಹಾಗಿದ್ರೆ ಏನಿದು Chicken Neck, ಈ ಒಂದು ಚಿಕನ್ ನೆಕ್ಗಾಗಿ ಯಾಕೆ ಇಷ್ಟೊಂದು ಜಗಳ, ಇದು ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್, ಇದೆಲ್ಲವನ್ನ ಕೂಡ ನೋಡೋಣ ಬನ್ನಿ. ಸ್ನೇಹಿತರೆ, ಪಶ್ಚಿಮದಲ್ಲಿ Pakistan ಗಡಿ ಭಾಗದಲ್ಲಿ ಭಾರತ ಅತ್ಯಂತ ಸ್ಟ್ರಾಂಗ್ ಆದ ಡಿಫೆನ್ಸ್ ಸಿಸ್ಟಮ್ ಅನ್ನ ಹೊಂದಿದೆ. ಇನ್ನೊಂದು ಕಡೆ ಈಶಾನ್ಯ ಮತ್ತು ಉತ್ತರದ ಗಡಿ ಭಾಗದಲ್ಲೂ ಕೂಡ ಭಾರತಕ್ಕೆ ಇದೊಂದು ರೀತಿಯಲ್ಲಿ ಸವಾಲಿನ ಪ್ರದೇಶ. ಭಾರತಕ್ಕೆ ಇದೊಂದು ರೀತಿಯಲ್ಲಿ ಯಾವಾಗಲೂ ಕಣ್ಣಿಡಬೇಕಾಗಿರುವಂತಹ ಒಂದು ಪ್ರದೇಶ. 20 ಕಿಲೋಮೀಟರ್ ಅಗಲ ಮಾತ್ರವೇ ಇರುವಂತಹ ಸಿಲಿಗುರಿ ಕಾರಿಡಾರ್ನ ಪಕ್ಕದಲ್ಲೇ Bangladesh ಇದೆ. ಇನ್ನು ಸ್ವಲ್ಪ ದೂರದಲ್ಲಿಯೇ China ಕೂಡ ಇದೆ. ಈ ಒಂದು ಕಾರಿಡಾರ್ ಅನ್ನ ಆಕ್ರಮಿಸ್ಕೊಂಡ್ಬಿಟ್ರೆ, ತನ್ನ ಕಬ್ಜಕ್ಕೆ ತೆಗೆದುಕೊಂಡ್ಬಿಟ್ರೆ ಇಡೀ ಈಶಾನ್ಯ ರಾಜ್ಯಗಳು ಭಾರತದ ಕೈ ತಪ್ಪಿ ಬಿಡಬಹುದು. ಹಾಗಾಗಿ ಈ Siliguri Corrioder ಭಾರತಕ್ಕೆ ತುಂಬಾ ಇಂಪಾರ್ಟೆಂಟ್. ಇದರ ರಕ್ಷಣೆಗೆ ಭಾರತ ಒಂದು ಉಕ್ಕಿನ ಕೋಟೆಯನ್ನು ನಿರ್ಮಿಸಿದೆ. ಇದನ್ನ ಯಾರಿಗೂ ಕೂಡ ಭೇದಿಸಲಿಕ್ಕೆ ಸಾಧ್ಯವಾಗಬಾರದು, ಆ ರೀತಿಯಾದಂತಹ ಒಂದು ಅಭೇದ್ಯ ಕೋಟೆಯನ್ನು ನಿರ್ಮಿಸ್ಬಿಟ್ಟಿದೆ. ಇನ್ನು ಸ್ನೇಹಿತರೆ, ಭಾರತದ ಗಡಿ ರಕ್ಷಣೆಯ ವಿಷಯಕ್ಕೆ ಬಂದ್ರೆ ಇತ್ತೀಚಿನ ತನಕ ನಮಗೆ Pakistan ಮತ್ತೆ ಚೀನಾದಿಂದ ಅಪಾಯ ಇತ್ತು. ಈ ಎರಡೂ ದೇಶಗಳ ಮೇಲೆ ಭಾರತ ಸದಾ ಕಣ್ಣಿಟ್ಟಿತ್ತು. ಈಗ ಇದಕ್ಕೆ Bangladesh ಕೂಡ ಆಡ್ ಆಗಿದೆ. ಈ Bangladesh ಆಗ್ಲೇ ಹೇಳ್ದಂತೆ ನಮ್ಮಿಂದನೇ ಸ್ವತಂತ್ರ ಪಡ್ಕೊಂಡು ನಮ್ಮ ವಿರುದ್ಧವೇ ಇದೀಗ ತೊಡೆ ತಟ್ಟಲಿಕ್ಕೆ ಪ್ರಾರಂಭಿಸಿದೆ. Muhammad Yunus ಈತ ಹಂಗಾಮಿಯಾಗಿ Bangladesh ಸರ್ಕಾರವನ್ನು ನಡೆಸ್ತಾ ಇದ್ದಾನೆ. ಆದ್ರೆ ಬಹಿರಂಗವಾಗಿ ಭಾರತದ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, China ಹಾಗೆ Pakistan ಜೊತೆಗೆ ಹತ್ತಿರವಾಗ್ತಾ ಇದೆ Bangladesh. ಇನ್ನು ಈಶಾನ್ಯ ಭಾರತವನ್ನ ಭಾರತದಿಂದ ಬೇರ್ಪಡಿಸುವ, ತುಂಡು ಮಾಡುವ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ಆಪರೇಷನ್ ಸಿಂಧೂರ ಆದ ನಂತರವೂ ಕೂಡ ಈ ಮಾತನ್ನ ಹೇಳ್ತಾ ಇರುವಂತದ್ದು ಭಾರತಕ್ಕೆ ನಿಜವಾಗ್ಲೂ ಇದು ಕೋಪ ತರಿಸುವ ವಿಚಾರ. ಜೊತೆಗೆ ಭಾರತ ಇದನ್ನ ಗಂಭೀರವಾಗಿ ಯೋಚಿಸಬೇಕಾದ ಸಂಗತಿ. ಯಾಕೆ ಅಂತ ಅಂದ್ರೆ, ಯೂನುಸ್ನ ಒಬ್ಬ ಹತ್ತಿರದ ಮಿಲಿಟರಿ ಪರ್ಸನ್ ಆಪರೇಷನ್ ಸಿಂಧೂರ ಆಗುವಂತಹ ಸಂದರ್ಭದಲ್ಲಿ ಭಾರತ Pakistan ದ ಮೇಲೆ ದಾಳಿ ಮಾಡುತ್ತೆ ಅಂತ ಆದ್ರೆ ನಾವು Northeast ಮೇಲೆ ದಾಳಿಯನ್ನ ಮಾಡ್ತೀವಿ, ಇದಕ್ಕೆ ನಮ್ಗೆ ಚೀನಾದ ಒಂದು ಸಿಗ್ನಲ್ಗಾಗಿ ಕಾಯ್ತಾ ಇದೀವಿ, ನಾವು ಚೀನಾದ ಜೊತೆಗೆ ಸೇರ್ಕೊಂಡು ಭಾರತದ ವಿರುದ್ಧ ತ್ರೀ ಫ್ರಂಟ್ ವಾರನ್ನ ಘೋಷಣೆ ಮಾಡ್ತೀವಿ ಅಂತೆಲ್ಲ ಹೇಳುತ್ತೆ ಅಂತ ಆದ್ರೆ Bangladesh ಕ್ಕಿರುವಂತಹ ಒಂದು ಅಹಂಕಾರ ಆಗಿರಬಹುದು, ಅದರ ಯೋಚನೆಯನ್ನು ನೋಡಿದ್ರೆ ಭಾರತಕ್ಕೆ ನಿಜವಾಗ್ಲೂ ಕೂಡ ಬೇಸರ ಜೊತೆಗೆ ಸಿಟ್ಟನ್ನು ತರಿಸುವಂತಹ ವಿಚಾರ. ಇನ್ನು ಭಾರತ Pakistan ಹಾಗೆ ಚೀನಾದ ವಿಷಯದಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಆಗ್ಲಿಕ್ಕೆ ಇಷ್ಟಪಡಲ್ಲ. ಯಾವುದೇ ರೀತಿಯಾದಂತಹ ಒಂದು ಏನ್ ಹೇಳ್ತಾರೆ ಚಿಕ್ಕದಾದಂತಹ ಒಂದು ರಿಸ್ಕ್ ಅನ್ನು ತೆಗೆದುಕೊಳ್ಳಿಕ್ಕೂ ಇಷ್ಟಪಡಲ್ಲ. ಎರಡೂ ದೇಶದ ಮೇಲೆ ಭಾರತ ಸರಿಯಾಗಿಯೇ ಕಣ್ಣಿಟ್ಟಿದೆ. ಇನ್ನು ಭಾರತದ ಭೂಪಟವನ್ನ ಗಮನಿಸಿ ನೋಡಿದ್ರೆ ಇಲ್ಲಿ ಪಶ್ಚಿಮ ಬಂಗಾಳ ಹಾಗೆ ಈಶಾನ್ಯ ರಾಜ್ಯಗಳಿಗೆ ಕೊಂಡಿಯಾಗಿ ಒಂದು ಸಣ್ಣ ಜಾಗವನ್ನ ನೋಡಬಹುದು. ಇದುವೇ Siliguri Corrioder. ಇದು 20ರಿಂದ 22 ಕಿಲೋಮೀಟರ್ ಅಗಲ ಇದೆ. ಇದರ ಸುತ್ತಮುತ್ತ Bangladesh, ನೇಪಾಳ ಮತ್ತೆ ಭೂತಾನ್ ದೇಶಗಳಿವೆ. ಇಲ್ಲಿ ಅಪಾಯ ಇರುವಂತದ್ದು Bangladesh ದಿಂದ. ಈ Siliguri Corrioder ಅನ್ನ Chicken Neck ಅಂತ ಕರೆಯಲಾಗ್ತದೆ. ಅಂದ್ರೆ ಕೋಳಿಯ ಕತ್ತಿನಂತೆ ಇದು ಸಣ್ಣದಾಗಿರೋದ್ರಿಂದ ಇದನ್ನ Chicken Neck ಅಂತಾರೆ. ಹಾಗೆ ಇದನ್ನ Bangladesh ಏನ್ ಅನ್ಕೊಂಡಿದೆ, ಇದನ್ನ ಭಾರತದಿಂದ ಬೇರ್ಪಡಿಸೋದು ಸುಲಭ ಅಂತ ಹೇಳ್ಬಿಟ್ಟು. ಇನ್ನು Pakistan ದಂತೆ ಈಗ Bangladesh ಕೂಡ China ದ ಕೈಗೊಂಬೆ ಅಂತಾಗಿದೆ. Bangladesh ದ ಉತ್ತರ ಭಾಗದಲ್ಲಿರುವಂತಹ ಲಾಲ್ ಮೋನಿರಹತ್ ಜಿಲ್ಲೆಯಲ್ಲಿ China ಗೆ ಒಂದು ವಾಯುನೆಲೆಯನ್ನು ಸ್ಥಾಪಿಸಲಿಕ್ಕೆ ಬಾಂಗ್ಲಾ ಅನುಮತಿಸಬಹುದು. ಹೀಗಾದ್ರೆ Chicken Neck ಅನ್ನುವಂತಹ Siliguri Corrioder ಅನ್ನ ಸುಲಭವಾಗಿ ವಶಕ್ಕೆ ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಈ Chicken Neck ಕತ್ತರಿಸಿ ಹೋದ್ರೆ ಏನಾಗ್ಬಿಡುತ್ತೆ ಅಂದ್ರೆ, Chicken Neck ನಮ್ಮ ಕೈ ಬಿಟ್ಟು ಹೋಗ್ಬಿಟ್ರೆ ಏನಾಗುತ್ತೆ? ಆಗ ಸ್ವಲ್ಪ ಹೇಳಿದ್ವಿ, ಈಗ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ, Siliguri Corrioder ಮೇಲೆ ದಾಳಿ ಮಾಡಲಿಕ್ಕೆ China ಗೆ 3 ದಾರಿಗಳಿವೆ. ಒಂದು ನೇಪಾಳವನ್ನ ಬಳಸ್ಕೊಳ್ಳೋದು, ಇನ್ನೊಂದು Bangladesh ವನ್ನ ಬಳಸ್ಕೊಳ್ಳೋದು, ಮತ್ತೊಂದು ಭೂತಾನ್, ಸಿಕ್ಕಿಂ, China ಗಡಿಯಲ್ಲಿರುವಂತಹ ಡೋಕ್ಲಾಂ ಪ್ರದೇಶದ ಮೂಲಕ ಆಕ್ರಮಿಸಿಕೊಳ್ಳೋದು. ಇನ್ನು ಭಾರತದ ಸೇನೆಗೆ ಈ ಅಪಾಯ ಡೋಕ್ಲಾಂ ಸಂಘರ್ಷವಾದಾಗಲೇ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಸ್ವಲ್ಪ ಯಾಮಾರಿದ್ರೂ ಕೂಡ Chicken Neck ಅನ್ನ ಶತ್ರುಗಳು ಕತ್ತರಿಸಿ ಬಿಡಬಹುದು ಅಥವಾ ತಮ್ಮ ವಶಕ್ಕೆ ಪಡೆದುಕೊಳ್ಳಬಹುದು. ಹೀಗೊಂದ್ ವೇಳೆ ಆಯಿತು ಅಂತಾದ್ರೆ ಇಡೀ ಈಶಾನ್ಯ ಭಾರತವೇ ಭಾರತದ ಕೈತಪ್ಪಿ ಹೋಗಬಹುದು. ಹೀಗಾಗಿ Siliguri Corrioder ಬಳಿ ಭಾರತ ರಷ್ಯಾ ನಿರ್ಮಿತ S-400 defence system ಅನ್ನು ಅಳವಡಿಸಿದೆ. ಇದು ಎಂಥ ಪವರ್ಫುಲ್ ಡಿಫೆನ್ಸ್ ಸಿಸ್ಟಮ್ ಅಥವಾ ಎಷ್ಟು ಪವರ್ಫುಲ್ ಅನ್ನುವಂಥದ್ದು ನಿಮಗೆ ಆಪರೇಷನ್ ಸಿಂಧೂರದ ಟೈಮಲ್ಲೇ ಗೊತ್ತಾಗಿದೆ. ಇನ್ನು ಮಿಟಿಆರ್ ಮತ್ತು ಸ್ಕಾಲ್ಪ್ ಮಿಸೈಲ್ ಮಾತ್ರ ಅಲ್ಲ, ಇಲ್ಲಿ ಬ್ರಹ್ಮೋಸ್ ಕ್ಷಿಪಣಿ ಯೂನಿಟ್ ಅನ್ನು ಕೂಡ ನಿಯೋಜಿಸಲಾಗ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ Pakistan ದ ವಾಯುನೆಲೆಗಳನ್ನ ಈ ಬ್ರಹ್ಮೋಸ್ ಕ್ಷಿಪಣಿಗಳು ಚಿಂದಿ ಚಿತ್ರಣ ಮಾಡಿದ್ವು. ಇದು ವಿಶ್ವದ ಯಾವುದೇ ರಕ್ಷಣಾ ವ್ಯವಸ್ಥೆಯನ್ನ ಭೇದಿಸಿ ಶತ್ರು ಪ್ರದೇಶದ ಯಾವುದೇ ಟಾರ್ಗೆಟ್ ಅನ್ನ ನುಚ್ಚು ನೂರು ಮಾಡಬಲ್ಲಂತಹ ತಾಕತ್ತನ್ನ ಹೊಂದಿದೆ. ಇನ್ನು ಸಿಲಿಗುರಿ ಕಾರಿಡಾರ್ನಲ್ಲಿ ನೆಲದಿಂದ ನಿಂತು ರಕ್ಷಣೆ ಮಾಡಲಿಕ್ಕೆ ತ್ರಿಶಕ್ತಿ ಕಾಪ್ಸ್ ಎನ್ನುವ ಪಡೆಯನ್ನು ಕಟ್ಟಲಾಗಿದೆ. ಭೂಸೇನೆಯ ವಿವಿಧ ವಿಭಾಗಗಳ ಮಧ್ಯೆ ಸಮನ್ವಯ ಅಥವಾ ಹೊಂದಾಣಿಕೆ ತರಲಿಕ್ಕೆ ತ್ರಿಶಕ್ತಿಯ ಪಾತ್ರ ಬಹಳ ಮುಖ್ಯ. ಇನ್ನು T-90 Bhishma ಎನ್ನುವಂತಹ ಬಲಿಷ್ಠ ಯುದ್ಧ ಟ್ಯಾಂಕ್ಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಮದ್ದುಗುಂಡುಗಳು, ಗನ್ಗಳು ಇತ್ಯಾದಿಗಳನ್ನು ಕೂಡ ಇಲ್ಲಿ ನಿಯೋಜಿಸಲಾಗಿದೆ. ಇನ್ನು ತ್ರಿಶಕ್ತಿ ಕಾಪ್ಸ್ ಜೊತೆಗೆ ಬ್ರಹ್ಮಾಸ್ತ್ರ ಕಾಪ್ಸ್ ಎನ್ನುವಂತಹ ವಿಶೇಷ ಪಡೆ ಕೂಡ ಇದೆ. ಇದು ಮೌಂಟೇನ್ ಸ್ಟ್ರೈಕ್ ಕಾಪ್ಸ್ ಆಗಿದೆ. ಅಂದ್ರೆ ಗುಡ್ಡಗಾಡು ಪ್ರದೇಶಗಳನ್ನ ಬಳಸಿ ಶತ್ರುಗಳ ಮೇಲೆ ಪ್ರಹಾರ ಮಾಡುವ ಪರಿಣತಿ ಇರ್ತದೆ. ಇನ್ನು China ದ LAC ಗಡಿಯಲ್ಲಿ ಮಿಂಚಿನ ವೇಗದಲ್ಲಿ ಈ ಪಡೆಗಳು ದಾಳಿಯನ್ನ ಮಾಡಿ ಶತ್ರುಗಳ ಮೇಲೆ ಸಮಸ್ಯೆಯನ್ನ ಉಂಟು ಮಾಡುವ, ಶತ್ರುಗಳಿಗೆ ಅಪಾಯವನ್ನ ಉಂಟು ಮಾಡುವಷ್ಟು ಇದು ಸಮರ್ಥವಾಗಿದೆ. ಸಿಲಿಗುರಿಗೆ ಹತ್ತಿರವಿರುವಂತಹ ಹಶಿಮಾರ ವಾಯುನೆಲೆಗೆ ರಫೇಲ್ ಜೆಟ್ಗಳನ್ನು ನಿಯೋಜಿಸಲಾಗ್ತಾ ಇದೆ. ಈ ಜೆಟ್ಗಳ ಬತ್ತಳಿಕೆಯಲ್ಲಿ ಮಿಟಿಆರ್, ಸ್ಕಾಲ್ಪ್ ಮಿಸೈಲ್ಗಳಿರುತ್ತೆ. ಶತ್ರುಗಳ ರಾಡಾರ್ ಮತ್ತು ಕಮ್ಯುನಿಕೇಶನ್ ಸಿಗ್ನಲ್ಗಳನ್ನು ಮಂಕುಗೊಳಿಸುವಂತಹ ಸುಧಾರಿತ ಎಲೆಕ್ಟ್ರಾನಿಕ್ ಸಿಸ್ಟಮ್ ಈ ರಫೇಲ್ ಜೆಟ್ನಲ್ಲಿ ಇರುತ್ತೆ. ಒಟ್ನಲ್ಲಿ ಈ Siliguri Corrioder ಭಾರತದ ಕೈತಪ್ಪಿ ಹೋಗಬಾರ್ದು, ಜೊತೆಗೆ Bangladesh ದ ಒಂದು ಬಾಲವನ್ನ ಕಟ್ ಮಾಡಲಿಕ್ಕೆ ಅಥವಾ Bangladesh ದ ಏನೆಲ್ಲ ಪ್ಲಾನ್ ಇದೆ ಇದೆಲ್ಲವನ್ನ ಹಾಳು ಮಾಡಲಿಕ್ಕೆ ಭಾರತ ಯಾವೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಅದೆಲ್ಲವನ್ನ ಕೂಡ ಮಾಡ್ತಾ ಇದೆ. ಜೊತೆಗೆ Bangladesh ದ ಒಂದು ಏನು ಹೇಳಿಕೆ ಇದೆಯಲ್ವಾ, ನಮ್ಮ Chicken Neck ಮೇಲೆ ದಾಳಿ ಮಾಡುವಂತಹ ಆಲೋಚನೆ, ಅದರ ಕುರಿತು Himanta Biswa Sarma ಅವರು ಕೊಟ್ಟಂತಹ ಹೇಳಿಕೆ, ಅಂದರೆ ನಿಮ್ಮ ಬಳಿ ಇರುವಂತಹ ಎರಡು Chicken Neck ಅನ್ನು ಮೊದಲು ನೀವು ಯೋಚನೆ ಮಾಡಿ, 100 ಸಲ ಯೋಚನೆ ಮಾಡಿ ನಮ್ಮ ವಿಷಯದ ಬಗ್ಗೆ ಮಾತನಾಡಿ ಅನ್ನುವಂತಹ ಹೇಳಿಕೆ, ಇದೆರಡು ಇದೀಗ ಬಾಂಗ್ಲಾಗೆ ಒಂದು ರೀತಿಯಲ್ಲಿ ಭಯವನ್ನ ಉಂಟು ಮಾಡಿದೆ ಅಂತಾನೆ ಹೇಳಬಹುದು. ಅಂದ್ರೆ ಭಾರತವನ್ನ ತುಂಡು ಮಾಡುವ, ಭಾರತವನ್ನ ಒಡೆಯುವಂತಹ ಕೆಲಸಕ್ಕೆ ಕೈ ಹಾಕಿದ್ರೆ ಭಾರತ ಮಾತ್ರ ಖಂಡಿತವಾಗಿಯೂ ಸುಮ್ಮನೆ ಇರೋದು ಸಾಧ್ಯವೇ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.